ಲಕ್ಷ್ಮೇಶ್ವರ ಪಟ್ಟಣದ ಹೆಸರಾಂತ ಶಿಕ್ಷಣ ಸಂಸ್ಥೆಯಾದ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಹಾಗೂ ಬಾಲಕಿಯರ ಪ್ರೌಢಶಾಲೆ ಮತ್ತು ಜಗದ್ಗುರು ರೇಣುಕಾಚಾರ್ಯರ ಸಂಸ್ಕೃತ ಪಾಠಶಾಲೆಯ ಐವತ್ತನೆಯ ಸ್ವರ್ಣ ಮಹೋತ್ಸವ ಸಮಾರಂಭವು ನಾಳೆ ನಡೆದಿದ್ದು ನಡೆಯಲಿದ್ದು ಶಾಲೆಯ ಇಂದು ನಾಳೆ ನಡೆಯಲಿದ್ದು ಶಾಲೆಯ ತೋಂಟದೇವರ ಮಠದ ಆವರಣದ ವೇದಿಕೆ ಸಿದ್ಧಗೊಂಡಿದೆ. ಸಮಾರಂಭದ ಪಾವನ ಸಾನ್ನಿಧ್ಯವನ್ನ ರಂಭಾಪುರಿ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯರು ಭಗವತ್ಪಾದರ ಅಮೃತ ಹಸ್ತದಿಂದ ನೆರವೇರಿಸಲಿದ್ದು, ಸಮಾರಂಭಕ್ಕೆ ಹಲವಾರು ಪೂಜ್ಯರು ಮತ್ತು ಸರ್ಕಾರದ ಸಚಿವರು, ಶಾಸಕರುಗಳು, ಮಾಜಿ ಶಾಸಕರು, ಗಣ್ಯಮಾನ್ಯರು ಆಗಮಿಸಲಿದ್ದು, ಸಮಸ್ತ ಜನರು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಸಮಾರಂಭವನ್ನ ಯಶಸ್ವಿಗೊಳಿಸಬೇಕು ಎಂದು ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ ಆಡಳಿತ ಮಂಡಳಿ ಉಪಾಧ್ಯಕ್ಷಿಣಿಯಾದ ವಿಜಯಲಕ್ಷ್ಮಿ ಮಹಂತ ಶೆಟ್ಟರ್ ಹಾಗೂ ಸಮಾರಂಭದ ಉಸ್ತುವಾರಿ ಹಾಗೂ ನಿವೃತ್ತ ಶಿಕ್ಷಕ ರಮೇಶ್ ನವಲಿ ಮತ್ತು ಇತರೆ ಶಿಕ್ಷಕರ ವೃಂದದವರು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಮತ್ತು ಸಂಸ್ಕೃತ ಪಾಠಶಾಲೆಗಳ ಸುವರ್ಣ ಮಹೋತ್ಸವ ಕೂಡ ನೆರವೇರ್ತಾ ಇದೆ. ನಾಳೆಯ ದಿನ ಮುಂಜಾನೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯವಾದಂಥ ಮೆರವಣಿಗೆಯನ್ನು ರೂಪಕಗಳೊಂದಿಗೆ ಮತ್ತು ಅತ್ಯಂತ ವ್ಯವಸ್ಥಿತವಾಗಿ ಮಕ್ಕಳೊಂದಿಗೆ ನಾವು ಸಹಸ್ರಾರು ವಿದ್ಯಾರ್ಥಿಗಳು, ಸೌ ಸಹಸ್ರಾರು ಹಳೆಯ ವಿದ್ಯಾರ್ಥಿಗಳು, ನಗರದ ನಾಗರಿಕರು, ಎಲ್ಲ ನೂರಾರು ಸಿಬ್ಬಂದಿ ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಮಧ್ಯಾಹ್ನ ನಾಲ್ಕು ಗಂಟೆಗೆ S T P M B ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಜೊತೆಗೆ ರವಿವಾರ ದಿವಸ ನಮ್ಮ ಕರ್ನಾಟಕದ ಅತ್ಯುನ್ನತ ಶಿಕ್ಷಣ ಸಂಸ್ಥೆಗಳನ್ನ ನಡೆಸಿ ಇದೀಗ ಲೋಕಸಭಾ ಸಂಸದರಾದಂತಹ ದಾವಣಗೆರೆಯ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ತಮ್ಮ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಮೆರುಗನ್ನು ತರಲಿದ್ದಾರೆ. ಜೊತೆಗೆ ಇಡೀ ಕಾರ್ಯಕ್ರಮಕ್ಕೆ ಭಗವಂತನ ರೂಪದಲ್ಲಿ ರಂಭಾಪುರಿ ಜಗದ್ಗುರುಗಳು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಗಮಿಸಿ ಅಮೃತ ಮಹೋತ್ಸವವನ್ನು ಉದ್ಘಾಟಿಸ್ತಾ ಇದ್ದಾರೆ. ಜೊತೆಗೆ ನೂರಾರು ಬೆಂಗಳೂರಿನಿಂದ ಹಿಡಿದು ಬೀದರ್ವರೆಗೆ ಸವಿ ಸಾವಿರಾರು ಹಳೆಯ ವಿದ್ಯಾರ್ಥಿಗಳು, ವಿಶೇಷವಾಗಿ ಶ್ರೀಮತಿ ಪಿ ಎಸ್ ಬಿ ಡಿ ಬಾಲಿಕೆಯರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ಕೂಡ ಬರ್ತಾ ಇದ್ದಾರೆ. ಸೋಮವಾರ ದಿವಸ ಕೂಡ ಬೊಮ್ಮಾಯಿಯವರು, ಸನ್ಮಾನ್ಯ ಲೋಕಸಭಾ ಸದಸ್ಯರಂತಹ ಮಾಜಿ ಮುಖ್ಯಮಂತ್ರಿಗಳಂತಹ ಬೊಮ್ಮಾಯಿಯವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಈಗಿನ ಚಂದ್ರು ಲಮಾಣಿ ಮಾನ್ಯ ಶಾಸಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ರಾಮಕೃಷ್ಣ ದೊಡ್ಡಮನಿಯವರು ಮಾಜಿ ಶಾಸಕರು, ರಾಮಣ್ಣ ಲಮಾಣಿ ಮಾಜಿ ಶಾಸಕರು ಮತ್ತು ನಗರದ ಗಣ್ಯಮಾನ್ಯರಾದಂತಹ ಮಾಜಿ ಶಾಸಕರು ಅಂತಹ ಶ್ರೀಯುತ ಗಂಗಣ್ಣವರು, ಮಹಾನ್ ಶೆಟ್ಟರವರು, ಶ್ರೀಮಾನ್ ಜಿ ಎಸ್ ಗಡ್ಡದಿರ್ಮಠವರ ನೇತೃತ್ವದಲ್ಲಿ ನಾವು ಮೂರು ದಿನಗಳ ಕಾರ್ಯಕ್ರಮವನ್ನು ನಮ್ಮ ಬಳಗದ ಆಡಳಿತ ಮಂಡಳಿಯ ತಾಯಂದಿರು ಏರ್ಪಡಿಸಿದ್ದಾರೆ. ಹೆಣ್ಣೊಂದು ಕಲಿತರೆ ಶಾಲೆ ತೆರೆದಂತೆ, ಇದು ಹಳೆಯ ಗಾದೆ. ಆದರೆ ಹೆಣ್ಣು ಮಕ್ಕಳೇ ಶಾಲೆ ತೆರೆದರೆ ಪ್ರತಿ ಹೆಣ್ಣು ಕೂಡ ಕಲಿಯುತ್ತಾರೆ, ತಮ್ಮ ಸ್ವಾವಲಂಬಿ ಜೀವನ ನಡೆಸುತ್ತಾರೆ ಅನ್ನೋದಕ್ಕೆ ನಮ್ಮ ತಾಯಿ ಪಾರ್ವತಿ ಮಕ್ಕಳ ಬಳಗ ಸಂಕೇತವಾಗಿದೆ ಅನ್ನೋದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಜೊತೆಗೆ ಇದೀಗ ನಮ್ಮ ಈ ಸುವರ್ಣ ಮಹೋತ್ಸವ ಆಚರಿಸ್ತಾ ಇದ್ದಂತಹ ಪಿ ಎಸ್ ಬಿ ಡಿ ಬಾಲಿಕೆಯರ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಂತಹ ಜಡ್ಡಿ ಲಮಾಣಿಯವರು, ನಿವೃತ್ತ ದೈಹಿಕ ನಿರ್ದೇಶಕರಂತಹ ಶ್ರೀ ಸುರೇಶ್ ಕೊಡ್ಲಿಯವರು, ನಿವೃತ್ತ ಉಪನ್ಯಾಸಕರಂತಹ ನಿಂಗಪ್ಪ ತಳಳ್ಳಿಯವರು, ನಾವೆಲ್ಲರೂ ಸೇರಿ ನಮ್ಮ ಎಲ್ಲ ಸಿಬ್ಬಂದಿಯ ಪರವಾಗಿ ವಿಶೇಷವಾದಂತಹ ಸ್ವಾಗತವನ್ನು ಕೋರಲಿಕ್ಕೆ ತುಂಬ ಖುಷಿ ಅನ್ನಿಸ್ತದೆ. ದಯವಿಟ್ಟು ಬನ್ನಿ, ನಿಮ್ಮ ಮಕ್ಕಳನ್ನು ಕರೆತನ್ನಿ. ಮತ್ತು ನನಗೊಂದು ವಿಶ್ವಾಸ ಇದೆ, ಲಕ್ಷ್ಮೇಶ್ವರದ ಪ್ರತಿ ಮನೆಯಲ್ಲಿ ಕೂಡ ನಮ್ಮ ಪಾರ್ವತಿ ಮಕ್ಕಳ.
ನಮ್ಮ ಹೆಮ್ಮೆಯ ಶಿಕ್ಷಣ ಸಂಸ್ಥೆಯಾದ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗುತ್ತಾ ಇದೆ. ಇಲ್ಲಿ ನಮ್ಮ ಅಂಗಸಂಸ್ಥೆಯಾದ ಶ್ರೀಮತಿ ಪಾರ್ವತಿಬಾಯಿ ಶಂಕರಗೌಡರು ಬಹದ್ದೂರ್ ದೇಸಾಯಿ ಪ್ರೌಢಶಾಲೆ ಹಾಗೂ ಸ ಜಗದ್ಗುರು ರೇಣುಕಾಚಾರ್ಯ ಸಂಸ್ಕೃತ ಪಾಠಶಾಲೆ ಇವು ಎರಡರ ಸುವರ್ಣ ಮಹೋತ್ಸವ ಕಾರ್ಯಕ್ರಮಗಳು ಜರುಗುತ್ತಾ ಜರುಗ್ತಾ ಇವೆ, ವಿಜೃಂಭಣೆಯಿಂದ ಜರುಗ್ತಾ ಇವೆ.
ಹಾಗೂ ರೇಣುಕಾಚಾರ್ಯ ಸಂಸ್ಕೃತ ಹಾಂ ಸುವರ್ಣ ಹದಿನೆಂಟು
ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯರಾದ ಶ್ರೀ ಶ್ರೀ ರಂಭಾಪುರಿ ಜಗದ್ಗುರುಗಳು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ.
ರಂಭಾಪುರಿ ಜಗದ್ಗುರು ವಹಿಸ್ತಾ ಇದ್ದಾರೆ. ಹಾಗೂ
ಹಾಗೂ ಕರ್ನಾಟಕ ಈ ಕಾರ್ಯಕ್ರಮಕ್ಕೆ ಸ ರಾಜ್ಯ ಸರ್ಕಾರದ ಸಚಿವರುಗಳಾದ ಸಚಿವರುಗಳು ಹಾಗೂ ಶಾಸಕರುಗಳು ಹಾಗೂ ಮಾಜಿ ಶಾಸಕರುಗಳು ಊ ಮಾಜಿ ಶಾಸಕರುಗಳು ಹಾಗೂ ಊರಿನ ಗಣ್ಯಮಾನ್ಯರು ಈ ಎಲ್ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ ಇದ್ದಾರೆ.
ಈ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದ ಸಚಿವರುಗಳು ಗಳು ಶಾಸಕರು, ಮಾಜಿ ಶಾಸ ಮಾಜಿ ಸಚಿವರು ಯಾರು ದಲ್ಲಿ ಇದ್ದಾರೆ.
ತಾವು ಕೂಡ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಮತ್ತು ನಿಮ್ಮ ಎಲ್ಲ ಸ ಎಲ್ಲರನ್ನೂ ಕರೆತನ್ನಿ.
ಹೆಚ್ಚಿನ ಸಂಖ್ಯೆಯಲ್ಲಿ.
ಈ ಸಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸ್ವಾಗತವನ್ನು ಸುಸ್ವಾಗತವನ್ನು ಕೋರುತ್ತೇನೆ.
Thank you.